ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮ್ಮ Rotary ಸ್ಕೂಲಿಂದ educationaltrip arrange ಮಾಡಿದ್ವಿ. LKGಯಿಂದ 10ನೇ ಕ್ಲಾಸ್ ಮಕ್ಕಳು ಒಟ್ಟಿಗೆ ನಾವು ಒಂದು ರೆಸಾರ್ಟ್ಗೆ ಹೋಗಿದ್ವಿ.
ಈ ಟ್ರಿಪ್ ಅರೇಂಜ್ ಮಾಡಿಕೊಟ್ಟಂತಹ ನಮ್ಮ ಶಾಲೆಯ ಪ್ರಾಂಶುಪಾಲರು ಹಾಗೂ ಶಾಲಾ ಆಡಳಿತ ಮಂಡಳಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ರೆಸಾರ್ಟ್ ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಟ್ರಿಪ್ ಅಂದರೆ ಮಕ್ಕಳು ಖುಷಿ ಕೇಳಬೇಕಾ? ಬೆಳಗಿನ ಜಾವ 6:30ಕ್ಕೆ ಎಲ್ಲ ಮಕ್ಕಳು ಸ್ಕೂಲ್ ಹತ್ರ ಬಂದುಬಿಟ್ಟಿದ್ರು.
ಅಷ್ಟೊತ್ತಿಗೆ ಎರಡು ಬಸ್ ಕೂಡ ನಮ್ಮ ಸ್ಕೂಲ್ ಹತ್ರ ಬಂದು ನಿಂತಿದ್ವು. ನಮ್ಮ ಟೀಚರ್ಸ್ ಎಲ್ಲ ಸಂಪ್ರದಾಯದಂತೆ ಬಸ್ಗೆ ಪೂಜೆ ಮಾಡಿದ್ರು, ಜರ್ನಿ ಚೆನ್ನಾಗಾಗಲಿ ಅಂತೇಳಿ. ಎರಡು ಬಸ್ಸಲ್ಲಿ, ಒಂದು ಬಸ್ಸಲ್ಲಿ ಫುಲ್ ಎಲ್ಲ ಬಾಯ್ಸು ಮತ್ತು ಇನ್ನೊಂದು ಬಸ್ಸಲ್ಲಿ ಬರೀ ಗರ್ಲ್ಸ್ ಕೂತ್ಕೊಳ್ಳೋದು ಅಂತ ಮೊದಲು ಡಿಸೈಡ್ ಮಾಡಿದ್ವಿ. ಮಕ್ಕಳಂತೂ ತುಂಬ ಖುಷಿ ಖುಷಿಯಾಗಿದ್ದರು. ನಮಗೂ ಕೂಡ ಖುಷಿ ಆಯಿತು ಟ್ರಿಪ್ ಅಂದಮೇಲೆ. ಮಕ್ಕಳೆಲ್ಲ ಖುಷಿಯಾಗಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಬಸ್ಗೆ ಹತ್ತುತ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮಗೂ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ. ನಾವು ಟ್ರಿಪ್ಗೆ ಹೋಗ್ತಾ ಇದ್ದ ದಿನಗಳೆಲ್ಲ ನೆನಪಿಗೆ ಬರುತ್ತೆ. ಮಕ್ಕಳ ಮುಖದಲ್ಲಿ ಖುಷಿ ನೋಡೋದೇ ಒಂದು ಚೆಂದ.
ಇಡೀ ಏರಿಯಾ ಬ್ಯೂಟಿ.
ಬಸ್ ಹತ್ತದಾಗಿಂದ ಇಳಿಯೋ ತನಕ ನಮ್ಮ ಮಕ್ಕಳು ಚೆನ್ನಾಗಿ ಕುಣಿದ್ರು ಬಸ್ ಒಳಗಡೆ. ಅವ್ರಿಗೆ ಯಾವ ಹಾಡುಗಳು ಬೇಕು ಅದನ್ನು ಹಾಕಿಸ್ಕೊಂಡು ಚೆನ್ನಾಗಿ ಕುಣಿದು ಕುಪ್ಪಳಿಸಿ ಎಂಜಾಯ್ ಮಾಡಿದ್ರು. ಬೆಳಗ್ಗೆ ಸುಮಾರು 9 ಗಂಟೆ ಅಷ್ಟರಲ್ಲಿ ನಾವು ರೆಸಾರ್ಟ್ ಹತ್ರ ರೀಚ್ ಆದ್ವಿ. ಮಕ್ಕಳು ಬಸ್ಸಿಂದ ಕೆಳಗಡೆ ಇಳಿತಾ ಇದ್ದಾರೆ.
ನಾವು ಯಾವ ರೆಸಾರ್ಟ್ಗೆ ಹೋಗಿದ್ವಿ, ಅಲ್ಲಿ ಏನೇನು ಆಟ ಆಡಿದ್ರು ನಮ್ಮ ಮಕ್ಕಳು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much.